ಡಿಸೆಂಬರ್ ಇಪ್ಪತ್ತ್ ಮೂರರಂದು ವೆಲ್ಫೇರ್ ಪಾರ್ಟಿ ದಾವಣಗೆರೆ ಜಿಲ್ಲೆಯ ಪ್ರವಾಸಿ ತಾಣವಾದ ಶಾಂತಿ ಸಾಗರ್ ಸೂಳೆಕೆರೆಯಲ್ಲಿ ರೈತ ದಿನವನ್ನ ಆಚರಿಸಿತು. ಈ ಸಂದರ್ಭದಲ್ಲಿ ವೆಲ್ಫೇರ್ ಪಾರ್ಟಿ ದಾವಣಗೆರೆ ಜಿಲ್ಲಾಧ್ಯಕ್ಷ ಶಾಬಾಜ್ ಖಾನ್ ರೈತರು ನಮ್ಮ ದೇಶದ ಅನ್ನದಾತರು ಅಂತ ಹೇಳಿದ್ರು. ಅವರ ಕಠಿಣ ಪರಿಶ್ರಮ ಮತ್ತು ಬೆವರಿನ ಕಾರಣದಿಂದಾಗಿ ನಮ್ಮೆಲ್ಲರಿಗೂ ತಿನ್ನಲು ಆಹಾರ ಸಿಗುತ್ತದೆ. ನಾವೆಲ್ಲರೂ ರೈತರಿಗೆ ಸಂಪೂರ್ಣವಾಗಿ ಬೆಂಬಲ ನೀಡಬೇಕು. ರೈತರಿಗೆ ಸರ್ಕಾರಿ ಸೌಲಭ್ಯಗಳನ್ನು ಒದಗಿಸಲು ಮತ್ತು ಇತ್ತೀಚಿನ ತಂತ್ರಜ್ಞಾನವನ್ನ ಬಳಸಿಕೊಂಡು ಕೃಷಿ ಮಾಡಲು ಸರ್ಕಾರಿ ಸೌಲಭ್ಯಗಳನ್ನು ಪಡೆಯಲು ಸಹಾಯ ಮಾಡಲು ಪ್ರಯತ್ನಿಸಬೇಕು. ಈ ಮಧ್ಯೆ ಡಬ್ಲ್ಯೂಪಿಐ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅಸ್ಲಾಂ ಪರ್ವೇಜ್ ಮತ್ತು ಹಿರಿಯ ಸದಸ್ಯ ನಿವೃತ್ತ ತಹಶೀಲ್ದಾರ್ ಇಜಾಜ್ ಬೇಗ್ ಮತ್ತು ಕೆರೆಬಿಳಚಿ ಘಟಕದ ಕಾರ್ಯದರ್ಶಿ ಮತ್ತು ರೈತರ ಸಂಘ ಚಂದ್ಪೀರ್ ಮತ್ತು ಈ ತಾಲೂಕಿನ ಹಿಂದಿನ ಅಧ್ಯಕ್ಷರು ಮಾತನಾಡಿದರು ಮತ್ತು ರೈತರು ಸಹ ಸನ್ಮಾನಿಸಿದರು. ಈ ಸಮಯದಲ್ಲಿ ಡಬ್ಲ್ಯೂಪಿಐ ಜಿಲ್ಲಾ ಕಾರ್ಯದರ್ಶಿ ಅಸ್ಲಾಂ ಪರ್ವೇಜ್ ಮತ್ತು ಕೆರೆಬಿಳಚಿ ಘಟಕದ ಕಾರ್ಯದರ್ಶಿ ಮೊಹಮ್ಮದ್ ಶಕೀರ್ ಮತ್ತು ಹಿರಿಯ ಸದಸ್ಯರಾದ ನಿವೃತ್ತ ತಹಶೀಲ್ದಾರ್ ಇಜಾಜ್ ಬೇಗ್, ಮೆಹಬೂಬ್ ಸಾಬ್ ಮತ್ತು ಚಾಂದ್ ಪೀರ್ ಮತ್ತು ಹಬೀಬ್ ಖಾನ್, ಮೊಹಮ್ಮದ್ ಜಾಹಿದ್, ಅನ್ಸರ್, ಜಾಕೀರ್ ಹುಸೇನ್ ಮತ್ತು ಇತರ ಸದಸ್ಯರು ಉಪಸ್ಥಿತರಿದ್ದರು. ವರದಿ Nellore Mohammed Asif, A B News Kannada, Channagiri.
ದೇಶ ಮತ್ತು ರಾಜ್ಯದಲ್ಲಿ ದಿನೇ ದಿನೇ ರೈತರ ಸಮಸ್ಯೆಗಳು, ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಆದರೆ ಅದೇ ರೀತಿ ಸರ್ಕಾರದ ಅದಿ ಅವಿಯದಲ್ಲಿ ಅವಧಿಯಲ್ಲಿ ಎರಡು ಸಾವಿರ ಎಂಬತ್ತೊಂಬತ್ತು ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಒಂದು ವರದಿಯ ಪ್ರಕಾರ ರೈತರು ಆತ್ಮಹತ್ಯೆ ಪ್ರಕರಣಗಳಲ್ಲಿ ನಮ್ಮ ರಾಜ್ಯ ದೇಶದಲ್ಲಿ ಎರಡನೇ ಸ್ಥಾನದಲ್ಲಿದೆ. ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಕಳೆದ ಐದು ವರ್ಷದಲ್ಲಿ ಸುಮಾರು ಎಂಟುನೂರ ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಇದಕ್ಕೆ ಅಕಾಲಿಕ ಮಳೆ, ಪ್ರವಾಹ, ನೀರಿನ ಕೊಳೆ ಕೊರತೆ, ವಿದ್ಯುತ್ ಸಮಸ್ಯೆ, ಸಾಲಿನ ಹೊರೆ, ಅಧಿಕ ಬಡ್ಡಿ ಸೇರಿದಂತೆ ಅನೇಕ ಕಾರಣಗಳು ಕಾರಣವಾಗಿವೆ. ರೈತರ ಪರವಾಗಿ ಪ್ರಾಮಾಣಿಕವಾಗಿ ಮತ್ತು ಶಕ್ತಿಯಾಗಿ ಧ್ವನಿ ಎತ್ತಿರುವವರು ಇಲ್ಲದ ಸ್ಥಿತಿ ನಿರ್ಮಾಣವಾಗಿದೆ. ಈ ಸ್ನೇಹ ಹಿನ್ನೆಲೆಯಲ್ಲಿ ಈ ರೈತರ ದಿನದಿಂದ ದಿನದಿಂದ.
ಇಂದಿನ ಇವತ್ತು ನಮ್ಮ ಕೆರೆಬಿಳಚಿಯಲ್ಲಿ ಕೂಡ, ಕೆರೆಬಿಳಚಿ ಗ್ರಾಮದಲ್ಲಿ ಕೂಡ ಸಾಕಷ್ಟು ರೈತರಿದ್ದಾರೆ. ಒಳ್ಳೆ ಒಳ್ಳೆ ಕೃಷಿ ಇದು ನಮ್ಮ ಅಡಿಕೆ ಬೆಳೆ ಇದು ಎಲ್ಲ ಬೆಳೀತಾರೆ. ಆದರೆ ಈಗ ಕೆಲವು ಕಡೆ ರೈತರ ಸಾಕಷ್ಟು ಸಮಸ್ಯೆಗಳು ಇರ್ತದೆ. ಇದ್ರ ಬಗ್ಗೆ ಸರ್ಕಾರ ಒಂದು ನಿರ್ಧಾರ ತಗೋಬೇಕಾಗುತ್ತದೆ. ಯಾಕೆ ಅವರು ನೋಡ್ತಾ ಇದ್ದೀವಿ, ಸರಿ, ನಮ್ಮ ಯಾವ್ದಾರ ವಿಷಯ ಆಗಲಿ, ಇದು ಕಂದಾಯ ವಸೂಲಿ ಆಗಲಿ, ಹಿಂದೆ ಇನ್ನು ಈಗ ಇಲ್ಲ. ಮೊದಲೇ ನಾವು ಚಿಕ್ಕವರಿದ್ದಾಗ, ಬಾಲ್ಯ ಇದ್ದಾಗ ಮನೆ ಜಪ್ತಿ ಮಾಡ್ತಿದ್ದರು. ಮನೆಯೆಲ್ಲ ಸಾಮಾನೆಲ್ಲ ಕೂಡ ಇದು ಮಾ ಲೂಟಿ ಮಾಡ್ತಿ ಇದು ಜಪ್ತಿ ಮಾಡಿ ಎಲ್ಲ ಇದು ಹರಾಜು ಮಾಡ್ತಿದ್ದರು. ಅಂಥ ಸಮಸ್ಯೆ ಕೂಡ ನೋಡಿದ್ದೀವಿ. ಆದರೆ ಅಂಥ ಸಮಸ್ಯೆ ಈಗಿಲ್ಲ. ಆದರೆ ನಾವು ನಾನು ಒಂದು ಉದಾಹರಣೆ ಹೇಳ್ತೀನಿ. ನಾನು ತಹಸೀಲ್ದಾರ್ ಹಡಗಲಿ ಹಡಗಲಿ ಎಸ್ ಬಿ ಐ ಇದ್ದಾಗ ಹಡಗಲಿ ಇದ್ದಾಗ ಒಂದು ಬ್ಯಾಂಕ್ ಸಾಲ ವಸೂಲಿ ಮಾಡೋಕೆ ನಾವು ಹಳ್ಳಿಗೆ ಹೋಗಿದ್ದೀವಿ. ಅಲ್ಲಿ ಹೋಗಿದ್ದರೆ ಒಂದು ಯಾರೋ ಒಂದು ಒಂದು ಇದು ದರ್ಜಿ ಟೈಲರ್ ಅವ್ರ ಮನೆಯಾಗೆ ಒಂದು ನಾಲ್ಕೈದು ಮೂರು ಮೂರು ನಾಲ್ಕು ಜನ ಲೇಡೀಸ್ ಇದ್ದರು, ಲೇಡೀಸ್ ಟೈಲರ್ಸ್. ಕೆನರಾ ಬ್ಯಾಂಕ್ ಅಂತ ಒಂದು ಬ್ಯಾಂಕಿಂದ ನಾವು ಹೋಗಿದ್ದೀವಿ.